ಇವಳು ಹೊರಟ್ಲ ಇಲ್ವೋ ಇನ್ನ. ಹಲೋ, ಹೊರಟೇನೆ? ಏ, ಇದೇನ್ ಮರಾಗಿದ್ದಿ ಹಿಂಗಂತೀಯ? ನಿನ್ ತಂಗಿ ಮಗಳು ಅರ್ಶಿನ ಶಾಸ್ತ್ರ ಅಲ್ವೇನೆ ಇವತ್ತು? ಏಕೆ? ನಿನ್ ಮನ್ ಕೆಟ್ಟೋಗ ಬಾರೆಲೆ, ಇವೆಲ್ಲ ಮಾತಾಡ್ಬೇಡ ಕಣೆ ಈ ಟೈಮಲ್ಲಿ. ಬೇರೆ ಟೈಮಲ್ಲಿ ಅದೇನ್ ಮಾತಾಡ್ಕೊಂಡ್ರಂತೆ, ಈ ಟೈಮಲ್ಲಿ ಏನು ಹಳೇದನ್ನೆಲ್ಲ ಕೆದ್ಕಕ್ ಹೋಗ್ಬೇಡ ಕಣ್ತಾಯಿ. ಬಾರೆ ಸುಮ್ನೆ ಬಾಯ ಮುಕ್ಕೊಂಡು. ಸರಿ ಕಣ್ರಮ್ಮ, ಆಯ್ತು. ನಿಮ್ಮ ಇಷ್ಟ. ಆಯ್ತಾಯ್ತು. ಏನಾರು ಮಾಡ್ಕೊಂಡ್ರಮ್ಮ, ಹೇಳ್ರಿ. ನಿಮಗೆ ಹೇಳಕ್ ಬರ್ತೀವಲ್ಲ ನಾವು, ನಿಮಗೆ ಹೇಳೋದು ಒಂದೇ, ನಾಯಿ ಬಾಲ ದೆಬ್ಬೆ ಕಟ್ಟೋದು ಒಂದೇ. ಯಾವ ಟೈಮಲ್ಲಿ ಏನ್ ಮಾತಾಡ್ಬೇಕಂತ ಜ್ಞಾನ ಆಗಲ್ಲ ನಿಮಗೆ, ಹೇಳ್ರಿ. ಅಲ್ಲ ಕಣ್ರಿ, ಮನೆಗೆ ಹೋಗಿ ಏನೋ ಒಂದು ಶುಭ ಕಾರ್ಯ ಕರೆದಿರ್ತಾರಲ್ವಾ, ಹೋಗ್ಬೇಕು. ಏನೋ ಒಂದು ಫಂಕ್ಷನ್ ಅವ್ರ ಮನೆಯಲ್ಲಿ ಮನ್ಸ್ಫೂರ್ತಿ ಆಶೀರ್ವಾದ ಮಾಡ್ಬೇಕು, ಗೊತ್ತಿರ್ಬೇಕು. ಹಂಗಲ್ಲ ರೀ, ಕೆಲವರು ಹಳೇದನ್ನ ಕೆದ್ಕೊಂತಾರೆ. ಇವ್ರ ತಾತನ ಕಾಲದ್ದು, ಇವ್ರ ಅಜ್ಜಿ ಕಾಲದ್ದು, ಅವ್ರ ಕಾಲದನ್ನೆಲ್ಲ ಎತ್ಕೊಂತಾರೆ. ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ನಾನು ಯಾಕೆ ಹೋಗ್ಬೇಕು, ನನಗೆ ಅದು ಕೊಟ್ಟಿದೆ, ನಾನು ಇದು ಕೊಟ್ಟಿದೆ, ಬರೀ ಬೇಡದೇ ಇರೋ ವಿಚಾರನೇ ಇಂಥ ಟೈಮಲ್ಲಿ ತೆಗಿಯೋದು. ದಯವಿಟ್ಟು ಇಂಥ ಟೈಮಲ್ಲಿ ಕೆದ್ಕೊಂಡು ಹೋಗ್ಬೇಡ್ರಿ, ಯಾರೇ ಆಗ್ಲಿ. ನಿಮ್ದು ಏನೇ ಇರ್ಲಿ ಅದನ್ನ ಸಪ್ರೇಟಾಗಿ ಒಂದಿನ ಕೂತ್ಕೊಂಡು ಮಾತಾಡ್ರಿ. ಒಂದು ಒಳ್ಳೆ ಫಂಕ್ಷನ್ಗಳಿಗೆ ಮನೆಗೆ ಇನ್ವೈಟ್ ಮಾಡ್ತಾರಾ, ಹೋಗ್ಬಿಟ್ಟು ಆಶೀರ್ವಾದ ಮಾಡಿ ಬರ್ರಿ. ಆಮೇಲೆ ಏನಾರ ಮಾಡ್ಕೊಳ್ರಿ ನೀವು, ಆಮೇಲೆ ದ್ವೇಷ ಸಾಧಿಸ್ಕೊಳ್ರಿ, ಏನಾರ ಮಾಡ್ಕೊಳ್ರಿ. ಯಾಕ್ರಿ ದ್ವೇಷ ಸಾಧ್ಸಕ್ ಹೋಗ್ತೀರಾ? ಹಾ, ಇರೋದು 3 ದಿವಸ ಬಾಳಿಗೆ, ಜಾಸ್ತಿ ಒಳ್ಳೇದಲ್ಲ ದ್ವೇಷ ಸಾಧಿಸೋದು. ಏನ್ ನಿಮ್ಮ ಆಸ್ತಿ ಅಡು ಕೇಳಕ್ ಹೋಗ್ತಾರನ್ರಿ? ಏನೋ ಒಂದ್ ಪ್ರೀತಿ ವಿಶ್ವಾಸ ಅದನ್ನೊಂದು ಎಕ್ಸ್ಪೆಕ್ಟ್ ಮಾಡ್ತಾರ ಅಷ್ಟೇ ನಿಮ್ಮಿಂದವ, ಇನ್ನೇನು ಕೇಳಕ್ ಹೋಗಲ್ಲ. ಅದನ್ನೇ ನಿಮ್ ಕೈಯಲ್ಲಿ ಕೊಡಕ್ಕಾಗಲ್ಲ, ಇನ್ ಆಸ್ತಿ ಅಡು ಕೊಡ್ತೀರಾ ನೀವು? ಸತ್ತಾಗ ಹೂತಾಕಕ್ಕೆ ಜಾಗನೂ ಸಿಗಲ್ಲ ರೀ ನಮಗೆ, 6 ಅಡಿ 3 ಅಡಿ ಜಾಗನೂ ಸಿಗಲ್ಲ, ಎಲ್ಲೋ ತಗೊಂಡ ಬರ್ನ್ ಮಾಡಿ ಹಾಕ್ತಾರೆ. ಏನೋ ಮನುಷ್ಯ ಜನ್ಮ ಈ ತರ ಅಂತ ಬಾಳಿಗೆ ಏನಕ್ಕೆ ನಾನು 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 ಅಂತ ಮೆರೆಯಕ್ ಹೋಗ್ತೀರಾ? ಇರೋದ್ 3 ದಿನ ಬಾಳಿಗೆ.